ಅವ್ರ ಹತ್ರ ಸಾಕ್ಷಿ ಉಂಟು ಹೇಳಿದಾರಲ್ಲ, ಕೊರತೆ ಅಂತ ಹೇಳಿಲ್ಲ ಅವರು. ಈಗ ಅವರು ಸಾಕ್ಷಿ ಕೊಟ್ಟು ಅವರನ್ನು ಕೇಸ್ ಹಾಕಬಹುದಲ್ಲ, ಯಾಕೆ ಬೊಬ್ಬೆ ಹೊಡೆಯುದು ಮೀಡಿಯಾದಲ್ಲಿ?
ಹ್ಮ್
ನಮಗೆ ಬೇಕಾದಾಗ ಒಬ್ಬ ಮಾತಾಡಿದರೆ ಮಾತ್ರ ಅವನಿಗೆ ಜಯ್ಯ, ನಮ್ಮ ಮಾತನ್ನು ಖಂಡಿಸಿದ್ರೆ ಅವ ಮೂರ್ಖ ಅಂತ ತೀರ್ಮಾನ ಮಾಡುವುದಾ? ದುಡ್ಡು ಬಂದಿದ ಅಂತ ಕೇಳುವುದಾ?
ಅದೇ ನೀವು ಹೇಳಿದ್ರಿ.
ಹೇಳಿ.
ಈಗ ಯಾವ ಇವರೇನಿದ್ದಾರೆ ಸೌಜನ್ಯ ಪರ ಹೋರಾಟಗಾರರು ಅಂತ ಏನು ಹೋರಾಟವನ್ನು ಮಾಡ್ತಿದ್ದಾರೆ, ಒಂದಷ್ಟು ನಿರ್ದಿಷ್ಟ ಮೂರ್ನಾಲ್ಕು ಜನರನ್ನ ಇಂಥವರೇ ಅಂತ ಆರೋಪಿಸ್ತಾ ಅಂತ ನಿಲ್ಲಿಸ್ತಿದ್ದಾರೆ.
ಹೌದು, ಹೌದೌದು,
ಸೊ ನೀವೇ ಹೇಳಿದ್ರಿ ಮಾತಾಡ್ಬೇಕಾದ್ರೆ, ಇಲ್ಲ ಅವರೆಲ್ಲರೂ ಅಮಾಯಕರು ಅನ್ನೋವಂಥದ್ದು ಮಾತಾಡಿದ್ರಿ.
ಹೌದು.
ಸೊ ಅದು ಎಷ್ಟು ಪಕ್ವವಾಗಿ ಹೇಳ್ತೀರಿ ಅವರು ಅಮಾಯಕರು?
ಅಲ್ಲ, ಅವರಿಗೆ ಕೋರ್ಟ್ ಹೇಳಿತಲ್ಲ, ಈಗ ಬ್ರೈನ್ ಮ್ಯಾಪಿಗಿಂತ ಮುಂದಿನ ಸ್ಟೆಪ್ ಎಂತ ಇದ್ರೆ ಹೇಳಿ.
ಹ್ಮ್ ಅವ್ರು ಹೇಳ್ತಿದ್ದಾರೆ ಸೇಮ್ ಕೋರ್ಟಲ್ಲಿ ನೀವು ಹೇಗೆ ಹೇಳ್ತಿದ್ರಿ, ಸಂತೋಷ್ ರಾವ್ ನಿರ್ದೋಷಿ ಅಂತ ಹೇಳಿಲ್ಲ, ಸಾಕ್ಷ್ಯಾಧಾರಗಳ ಕೊರತೆಯಿಂದ ಸಂತೋಷ್ ರಾವ್ ಹೊರಗಿದ್ದಾನೆ ಅನ್ನೋ ರೀತಿಲಿ ಅವರು ಹೇಳ್ತಾರೆ.
ಹಾ, ಹ್ಮ್ ಹ್ಮ್ ಹ್ಮ್
ಈ ಆರೋಪಿಗಳು ಅಂತ ನಾವೇನು ಇದು ಮಾಡ್ತಿದೀವಿ, ಸಾಕ್ಷ್ಯಾಧಾರಗಳ ಕೊರತೆ ಇದೆ ಅನ್ನೋ ಮಾತನ್ನ ಅವ್ರು ಹೇಳ್ತಾರೆ.
ಹಾ, ಅಲ್ಲ, ಅವ್ರ ಹತ್ರ ಸಾಕ್ಷಿ ಉಂಟು ಹೇಳಿದಾರಲ್ಲ, ಕೊರತೆ ಅಂತ ಹೇಳಿಲ್ಲ ಅವರು.
ಹ್ಮ್ ಇಲ್ಲ ಇಲ್ಲ ಈಗ ಅಟ್ ಪ್ರೆಸೆಂಟ್ ಅಲ್ಲಿ ಈಗ ಹೇಳ್ತಿದ್ದಾರೆ, ಖಂಡಿತ ಹೇಳ್ತಿದ್ದಾರೆ, ಸಾಕ್ಷಿ ಇದೆ ಕೊಡ್ತೀವಿ ಅನ್ನೋಂಥ ವಿಚಾರನ ಹೇಳ್ತಿದ್ದಾರೆ.
ಹಾ, ಹೌದು. ಈಗ ಅವರು ಸಾಕ್ಷಿ ಕೊಟ್ಟು ಅವರನ್ನು ಕೇಸ್ ಹಾಕಬಹುದಲ್ಲ, ಯಾಕೆ ಬೊಬ್ಬೆ ಹೊಡೆಯುದು ಮೀಡಿಯಾದಲ್ಲಿ?
ಹ್ಮ್ ಅದನ್ನೇ ಕೇಳಿದೆ, ಹಾಗಾದ್ರೆ ಅವರು ಅಮಾಯಕರ ಅಂತ ಹೇಳ್ಕೊಂಡು ಸಾಕ್ಷ್ಯಾಧಾರಗಳು ಅವರಿಗೆ ಮಿಸ್ ಆಗಿದೆಯಾ?
ಅಲ್ಲಲ್ಲ, ಈಗ ನಾವು ಯಾವುದರಿಂದ ತೀರ್ಮಾನ ಆಗುವುದಂದ್ರೆ ಅವರು ಬ್ರೈನ್ ಮ್ಯಾಪಿಂಗ್ ಸ್ವಂತ ಇಂಟ್ರೆಸ್ಟ್ನಲ್ಲೇ ಮಾಡಿದ್ದಾರೆ.
ಹ್ಮ್
ಈ ಆತ್ಮವಿಶ್ವಾಸ ಇಲ್ಲದೆ ಮಾಡ್ತಾರಾ? ಹಾಗಾದ್ರೆ ಬ್ರೈನ್ ಮ್ಯಾಪಿಂಗಿನಿಂದ ಯಾವ ಯಾವ ಯಾರು ಸರಿ ಇಲ್ವೋ ದೇಶದಲ್ಲಿ? ನಮಗೆ ಯಾವುದರಲ್ಲೆಲ್ಲ ಒಂದರಲ್ಲಿ ವಿಶ್ವಾಸ ಬೇಕಲ್ಲ.
ಹೌದು.
ಯಾರೂ ಸರಿ ಇಲ್ಲ ಅಂದರೆ ನಮಗೆ ಬೇಕಾದಾಗ ಜಡ್ಜ್ಮೆಂಟ್ ಬಂದರೆ ಮಾತ್ರ ಸರಿಯಾ?
ಅಲ್ಲ,
ನಮಗೆ ಬೇಕಾದಾಗ ಒಬ್ಬ ಮಾತಾಡಿದರೆ ಮಾತ್ರ ಅವನಿಗೆ ಜಯ್ಯ, ನಮ್ಮ ಮಾತನ್ನು ಖಂಡಿಸಿದ್ರೆ ಅವ ಮೂರ್ಖ ಅಂತ ತೀರ್ಮಾನ ಮಾಡುವುದಾ? ದುಡ್ಡು ಬಂದಿದ ಅಂತ ಕೇಳುವುದಾ?
ಇಲ್ಲ.
ಈಗ ಒಂದು ಪೊಲೀಸು ಎನ್ಕ್ವೈರಿ ಸರಿಯಾಗಿ ಮಾಡಿದರೆ ಎಂಥ ಹಳೆ ಪ್ರಕರಣವನ್ನು ಹಿಡಿಲಿಕ್ಕಾಗ್ತದೆ. ಈಗ ಬ್ಯಾಂಕು ದರೋಡೆಯೋ, ಈ ಮನೆ ದರೋಡೆ, ಇನ್ನೊಂದು ಒಂದೊಂದು ನಿಮಗೆ ತುಂಬ ಗೊತ್ತಿರಬಹುದು, ಆಗ್ತದೆ. ಹೌದಾ?
ಹೌದು
ಈ ಮೂರು ಮಂದಿಯ ಬಗ್ಗೆ ಕೇಸ್ ಆದದ್ದು ಯಾವಾಗ? ಎಷ್ಟೋ ತಿಂಗಳು ಕಳೆದಿದೆ,
ಹೌದು.
ಅಷ್ಟರವರೆಗೆ ಯಾರೂ ಹೇಳಲಿಲ್ಲ, ಅಥವಾ ಈ ಮನೆಯವರು ಹೇಳಲಿಲ್ಲ, ಸಂತ್ರಸ್ತ ಮನೆಯವರು ಹೇಳಲಿಲ್ಲ,
ಹ್ಮ್
ಮನೆಯವರಿಗಿಂತ ಹೆಚ್ಚು ಬಾಕಿದ್ದವರು ಹೇಳಿದ್ದು. ಯಾಕೆ ಹೇಳಿದರು?
ಓಕೆ,
ಅದು ಒಂದೊಂದು ಆಕ್ಷೇಪಗಳು, ಆರೋಪಗಳು ಯಾವ ಯಾವ ಗ್ಯಾಪಿನಲ್ಲಿ ಬಂತು ಅಂತ
ಅಂದರೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರು ಅನ್ನೋಂಥದ್ದು.
ಸಂಶಯ ಏನುಂಟು? ಒಂದು ಸ್ಕೆಚ್ ಮಾಡಿ ಅಂತ ನಮಗೆ ಹಾಗೆ ಕಾಣ್ತದೆ.
ಹ್ಞೂ
ತಕ್ಷಣ ಹೇಳಲಿಲ್ಲ.
ಹ್ಞೂ
ಎಲ್ಲರೂ ಸಾರ್ವತ್ರಿಕವಾಗಿ ಸಂತೋಷ ರಾವನ್ನೇ ಹೇಳಿದ್ದು, ಸಾರ್ವತ್ರಿಕವಾಗಿ.
ಹ್ಞೂ
ಆಮೇಲೆ ಪ್ರಕರಣಕ್ಕೆ ಟ್ವಿಸ್ಟ್ ಬಂದದ್ದು ತುಂಬ ಸಮಯ ಕಳೆದ ಮೇಲೆ. ಹಾಗಾದರೆ ಕಾಣದ ಕೈಗಳು, ಕಾಣದ ಮನಸ್ಸುಗಳು ಇದರಿಂದ ಕೈ ಜೋಡಿಸಿಕೊಂಡು ಕೆಲಸ ಮಾಡ್ತಾ ನೆಟ್ವರ್ಕ್ ಹೆಣಿತಾ ಹೋಗ್ತಾರೆ.
ಹ್ಞೂ ಹ್ಞೂ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.